ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನವರಾತ್ರಿಯ 7ನೇ ದಿನವನ್ನ ನಾವು ಕಾಲರಾತ್ರಿ ದೇವಿಯ ಆರಾಧನೆಯನ್ನು ಮಾಡ್ತೀವಿ. ದುರ್ಗಾದೇವಿ ರಾಕ್ಷಸರ ಸಂಹಾರಕ್ಕಾಗಿ ಕಾಳರಾತ್ರಿಯ ರೂಪವನ್ನ ಧರಿಸಿರ್ತಕ್ಕಂಥದ್ದು. ಆ ಕಾಳರಾತ್ರಿ ಅಂತಂದ್ರೆ ಅತ್ಯಂತ ಉಗ್ರವಾಗಿ ಇರ್ತಕ್ಕಂಥವಳು, ಭಯಂಕರವಾಗಿರ್ತಕ್ಕಂಥವಳು, ಭಯವನ್ನ ಹುಟ್ಟಿಸ್ತಕ್ಕಂಥವಳು, ಎಲ್ಲ ದುಷ್ಟ ಶಕ್ತಿಗಳನ್ನ ನಾಶ ಮಾಡ್ತಕ್ಕಂಥದ್ದು, ಶಿಷ್ಟರನ್ನ ರಕ್ಷಣೆ ಮಾಡೋದಕ್ಕೆ, ಭಕ್ತರನ್ನ ರಕ್ಷಣೆ ಸಂರಕ್ಷಣೆ ಮಾಡೋಕ್ಕೆ ಬಂದಿರ್ತಕ್ಕಂಥವಳು. ಹಾಗೆ ಋಣಾತ್ಮಕವಾದ ಶಕ್ತಿಗಳನ್ನ ದೂರ ಮಾಡಿ ನಕಾರಾತ್ಮಕವಾದ ಶಕ್ತಿಗಳು, ದುಷ್ಟ ಶಕ್ತಿಗಳು, ಶತ್ರು ನಾಶವನ್ನ ಮಾಡಕ್ಕೆ ಬಂದಿರ್ತಕ್ಕಂಥವಳು. ಕಾಳರಾತ್ರಿ ಅಂದ್ರೆ ಉಗ್ರ ರೂಪ. ಆಕೆ ಕತ್ತೆಯ ಮೇಲೆ ಸವಾರಿ ಮಾಡ್ತಾ ಇರ್ತಾಳೆ. ಭಯಂಕರವಾಗಿ ಕೂದಲನ್ನ ಹರಡ್ಕೊಂಡು, ದೊಡ್ಡ ದೊಡ್ಡ ಕಣ್ಣುಗಳು, ಕಪ್ಪು ಬಣ್ಣ, ನೋಡಕ್ಕೆ ವಿಕಾರವಾಗಿರ್ತಕ್ಕಂಥದ್ದು, ನಾಲ್ಕು ಕೈಗಳಿರ್ತಕ್ಕಂಥದ್ದು, ಒಂದು ಕಾಲನ್ನ ಕತ್ತೆಯ ಮೇಲೆ ಕೂತು ಒಂದು ಕಾಲನ್ನ ಕೆಳಗಡೆ ಬಿಟ್ಟಿರ್ತಕ್ಕಂಥದ್ದು, ಬುರುಡೆಗಳ ಹಾರವನ್ನ ಹಾಕೊಂಡಿರ್ತಕ್ಕಂಥದ್ದು, ಮುಳ್ಳುಗಳಿಂದ ಮಾಡಿರ್ತಕ್ಕಂಥ ಕತ್ತಿಯನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ಆಕೆಯ ಉಸಿರಾಡ್ತಾ ಇದ್ರೆ ಮೂಗಿನ ಹೊಳ್ಳೆಗಳಿಂದ ಅಗ್ನಿ ಜ್ವಾಲೆಗಳು ಬರ್ತಕ್ಕಂಥದ್ದು, ದೊಡ್ಡ ಕಣ್ಣುಗಳಿಂದ ಉಗ್ರವಾಗಿ ನೋಡ್ತಕ್ಕಂಥದ್ದು, ಚೆಂಡಾಡ್ಬಿಡ್ತೀನಿ ಎಲ್ಲರನ್ನು ಅನ್ನೋ ರೀತಿನಲ್ಲಿ ಆಕೆ ಚಂಡ ಮುಂಡರನ್ನ ಚೆಂಡಾಡಿ ಸಂಹಾರ ಮಾಡಿರ್ತಕ್ಕಂಥದ್ದು, ರಕ್ತ ಬೀಜಾಸುರನ್ನ ಸಂಹಾರ ಮಾಡಿರ್ತಕ್ಕಂಥದ್ದು, ಶುಂಭ ನಿಶುಂಭರನ್ನ ಸಂಹಾರ ಮಾಡಿರ್ತಕ್ಕಂಥದ್ದು. ದೇವಾನು ದೇವತೆಗಳಿಗೆ ಕಿರುಕುಳ ಕೊಟ್ಟು ದೇವತೆಗಳೆಲ್ಲರೂ ಸಹ ಪಾರ್ವತಿ ದೇವಿಯನ್ನ ಪೂಜಿಸಿದಾಗ, ಆರಾಧಿಸಿದಾಗ, ಆಕೆಯನ್ನ ಪ್ರಾರ್ಥನೆ ಮಾಡಿದಾಗ ಪಾರ್ವತಿ ದೇವಿ ಅಂಬಿಕೆ ಮತ್ತು ಚಂಡಿಯನ್ನ ಶುಂಭ ನಿಶುಂಭರ ಮೇಲೆ ಯುದ್ಧ ಮಾಡೋದಕ್ಕೆ ಕಳಿಸ್ತಕ್ಕಂಥದ್ದು. ಶುಂಭ ನಿಶುಂಭರು ಮೊದಲಿಗೆ ಚಂಡ ಮುಂಡರನ್ನ ಕಳಿಸ್ಕೊಡ್ತಾರೆ ಯುದ್ಧ ಮಾಡೋದಕ್ಕೆ. ಚಂಡ ಮುಂಡರನ್ನ ಸಂಹಾರ ಮಾಡ್ತಾರೆ. ನಂತರ ಚಂಡಮುಂಡರು ಸತ್ತ ವಿಚಾರವನ್ನು ತಿಳಿದಂತ ನಿಶುಂಭ ನಿಶುಂಭರು ರಕ್ತ ಬೀಜಾಸುರನನ್ನ ಯುದ್ಧಕ್ಕೆ ಕಳಿಸ್ಕೊಡ್ತಾರೆ. ರಕ್ತ ಬೀಜಾಸುರ ಅಂತಂದ್ರೆ ಅವನು ಒಂದು ರಕ್ತ ಹನಿ ಕೆಳಗಡೆ ಬಿದ್ರು ಸಾವಿರ ಸಾವಿರ ಲಕ್ಷ ಲಕ್ಷ ರಕ್ತ ಬೀಜಾಸುರು ಹುಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ದೇವಿ ಕಾಳರಾತ್ರಿ ಎಷ್ಟು ಯುದ್ಧ ಮಾಡಿದ್ರು ಸಹ ದಣಿದೋಗ್ತಾಳೆ ಆ ಒಂದು ರಕ್ತ ಬೀಜಾಸುರನ್ನು ನೋಡಿ. ನಂತರ ತನ್ನ ನಾಲಿಗೆಯನ್ನು ಹೊರಚಾಚಿ ಆ ರಕ್ತ ಒಂದು ತೊಟ್ಟು ಕೆಳಗಡೆ ಬೀಳದೆ ಇರೋ ರೀತಿನಲ್ಲಿ ಎಲ್ಲವನ್ನ ಕುಡಿದ್ಬಿಟ್ಟು ರಕ್ತ ಬೀಜಾಸನ ಸಂಹಾರ ಮಾಡ್ತಾರೆ. ಅಂದ್ರೆ ನಮ್ಮ ಜೀವನದಲ್ಲೂ ಸಹ ಒಂದು ಕಷ್ಟ ಆದ್ಮೇಲೆ ಇನ್ನೊಂದು ಕಷ್ಟ, ಒಂದು ತೊಂದರೆ ಹೋದ್ಮೇಲೆ ಇನ್ನೊಂದು ತೊಂದರೆ, ಒಂದನ್ನು ಸರಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಇನ್ನೊಂದು ತೊಂದರೆ, ಅಥವಾ ಒಳಗಡೆನೆ ಎಷ್ಟೋ ಕೆಟ್ಟ ಆಲೋಚನೆಗಳು, ಪ್ರತಿನಿತ್ಯ ಏನೋ ಒಂದು ಸವಾಲು, ಒಂದು ಕಷ್ಟಗಳು ಬರ್ತಾನೆ ಇರುತ್ತೆ ರಕ್ತ ಬೀಜಾಸುರನ ರೀತಿನಲ್ಲಿ. ಸಮಸ್ಯೆಗಳಿಗೇನು ಕಡಿಮೆ ಇರೋದಿಲ್ಲ. ಅಂತವರೆಲ್ಲರೂ ಸಹ ಕಾಳರಾತ್ರಿಯನ್ನು ಆರಾಧನೆ ಮಾಡಿದಾಗ ಆಕೆ ಅತ್ಯದ್ಭುತವಾದ ಫಲವನ್ನ ಕೊಡ್ತಕ್ಕಂಥವಳು. ಪ್ರತಿನಿತ್ಯ ನಮಗೆ ಸಮಸ್ಯೆಗಳು ಬರ್ತಾ ಇರುತ್ತೆ, ಜೀವ ಇರೋವರೆಗೂ ಯಾವುದೋ ಒಂದು ಕಷ್ಟ ಬರ್ತಾ ಇರುತ್ತೆ, ಯಾವುದೋ ಒಂದು ನಷ್ಟ ಆಗ್ತಾ ಇರುತ್ತೆ. ಅದನ್ನೆಲ್ಲವನ್ನ ಸುಲಭವಾಗಿ ನಾವು ಸರಿ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಕಾಳರಾತ್ರಿಯನ್ನ ನವರಾತ್ರಿ ದಿನದಲ್ಲಿ 7ನೇ ದಿನ ನಾವು ಪೂಜೆ ಮಾಡ್ಕೊಳ್ಬೇಕು, ಇಲ್ಲ 48 ದಿನನಾದ್ರೂ ಪೂಜೆ ಮಾಡ್ಕೊಳ್ಬೇಕು. ಆಕೆ ನೋಡೋದಕ್ಕೆ ಉಗ್ರವಾಗಿರ್ತಾಳೆ. ಉಗ್ರ ರೂಪವನ್ನು ನಾವು ಆರಾಧನೆ ಮಾಡಬಹುದಾ ಅನ್ನೋದಾದ್ರೆ ತುಂಬಾ ಕೆಟ್ಟದ್ದು ಮನೆಗೆ ಆಗ್ತಾ ಇದ್ರೆ, ಮಾಟ ಮಂತ್ರ ವಾಮಾಚಾರಗಳು, ಬೇರೆ ಯಾವುದೋ ಒಂದು ರೀತಿಯಲ್ಲಿ ಕೆಟ್ಟ ಶಕ್ತಿಗಳಿಂದ ತೊಂದರೆ ಆಗ್ತಾ ಇದೆ ಅನ್ನೋದಾದ್ರೆ ಖಂಡಿತ ಕಾಳರಾತ್ರಿ ದೇವಿಯನ್ನು ಆರಾಧನೆ ಮಾಡ್ಕೊಳ್ಬೇಕು. ಯಾತಕ್ಕೆ ಅಂತಂದ್ರೆ ಆಕೆಯನ್ನ ಇನ್ನೊಂದು ಹೆಸರಿನಿಂದ ಕರೀತಾರೆ, ಶುಭಂಕರಿ ಅಂತಾನೂ ಕರೀತಾರೆ. ಆಕೆ ತನ್ನ ಭಕ್ತರಿಗೆ, ತನ್ನ ಪರಮ ಭಕ್ತರಿಗೆ, ತನ್ನ ಭಕ್ತರಿಗೆ ಯಾರು ಕಷ್ಟದಲ್ಲಿರ್ತಾರೋ ಅವರಿಗೆ ಶುಭವನ್ನ ಉಂಟು ಮಾಡ್ತಕ್ಕಂಥವಳು. ಆಕೆಯನ್ನ ಆರಾಧನೆ ಮಾಡಿದ್ರೆ ಆ ಕಷ್ಟಗಳನ್ನೆಲ್ಲ ತೀರಿಸ್ತಕ್ಕಂಥವಳು. ಧರ್ಮಬದ್ಧವಾಗಿ ನ್ಯಾಯಬದ್ಧವಾಗಿ ಆ ಕೋರಿಕೆಗಳಿದ್ದಾಗ ಅಷ್ಟು ಘಾಸಿಯನ್ನ ಮಾಡ್ಕೊಳ್ತಾ ಇದ್ರೆ, ಅಷ್ಟು ತೊಂದರೆ ಆಗ್ತಾ ಇದ್ರೆ, ಬದುಕೋದಿಕ್ಕೆ ಆಗಲ್ಲ, ಎಲ್ಲ ಉಪಟಳ ಸಹಿಸಿ ಸಾಕಾಗ್ತಾ ಇದೆ ಅಂತ ಹೇಳ್ತಕ್ಕಂಥವ್ರೆಲ್ಲರೂ ಸಹ ಕಾಳರಾತ್ರಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಆಕೆ ಅಂತಹ ಶತ್ರುಗಳನ್ನ ದುಷ್ಟ ಕಾಟದಿಂದ ದೂರ ಉಳಿಯುವ ಹಾಗೆ ಮಾಡ್ತಾಳೆ. ಅಂದ್ರೆ ಅವರಿಗೆ ಬುದ್ಧಿಯನ್ನ ಕಲಿಸ್ತಾಳೆ, ಅವ್ರಿಗೆ ಶಿಕ್ಷೆಯನ್ನ ಕೊಡ್ತಾಳೆ. ಹಾಗಾಗಿ ಆ ಶುಭಂಕರಿಯನ್ನ ಪ್ರತಿಯೊಬ್ಬರು ಸಹ ನವರಾತ್ರಿಯ 7ನೇ ದಿನ ಆರಾಧನೆ ಮಾಡ್ಕೊಳ್ಬೇಕು. ಎಲ್ಲಾ ರೀತಿಯ ಭಯವನ್ನ ದೂರ ಮಾಡ್ತಾಳೆ, ನಿರ್ಭೀತಿಯಿಂದ ಬದುಕುವಂತಹ ಒಂದು ಧೈರ್ಯವನ್ನ ಕೊಡ್ತಾಳೆ ಆಕೆ. ಹಾಗೆ ಮುಗ್ಧ ಭಕ್ತರಿಗೆ ಒಳ್ಳೆ ಪ್ರತಿಫಲವನ್ನು ಸಹ ಕೊಡ್ತಾಳೆ. ಯಾರಿಗೆಲ್ಲ ದುಷ್ಟ ಶಕ್ತಿಗಳ ಕಾಟ ಇದೆ, ಮಾಟ ಮಂತ್ರ ವಾಮಾಚಾರ ಅಂತನೂ ಅಥವಾ ಯಾವುದೋ ಪ್ರಯೋಗ ಆಗ್ತಾ ಇದೆ, ತುಂಬಾ ಶತ್ರುಗಳಿದ್ದಾರೆ, ಎಲ್ಲಾ ರೀತಿನಲ್ಲೂ ಏನೇ ಮಾಡಕ್ಕೋದು ತುಂಬಾ ಶತ್ರುತ್ವ ಕಾಡ್ತಾ ಇದೆ, ಎಲ್ಲವೂ ನಷ್ಟ ಉಂಟಾಗ್ತಾ ಇದೆ ಅನ್ನೋರೆಲ್ಲರೂ ಸಹ 7ನೇ ದಿನ ಕಾಳರಾತ್ರಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಯೋಗಿಗಳು, ತಾಂತ್ರಿಕರು, ಸಾಧಕರು ಕಾಳರಾತ್ರಿ ದೇವಿಯನ್ನ ಆರಾಧನೆ ಮಾಡ್ತಾರೆ. ಆಕೆ ಅತ್ಯಂತ ಶಕ್ತಿಶಾಲಿ ಆಗಿರೋದ್ರಿಂದ ಅಂತಹ ಒಂದು ಶಕ್ತಿಯನ್ನ ಪಡ್ಕೊಳ್ಳೋದಕ್ಕೆ ಎಲ್ಲರೂ ಸಹ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಒಂದು ಅದ್ಭುತವಾದ ಶಕ್ತಿ ಬಂದ್ರೆ ಅದಕ್ಕಿಂತ ದೊಡ್ಡ ಒಂದು ಫಲ ಅನ್ನೋದಿರೋದಿಲ್ಲ. ಒಂದು ಅದ್ಭುತವಾದ ಶಕ್ತಿಯನ್ನ ತಗೊಳ್ಬೇಕು ಎಲ್ಲರೂ. ಸಾಧನೆಯನ್ನ ಮಾಡ್ತಾ, ಪೂಜೆಯನ್ನ ಮಾಡ್ತಾ, ಮಂತ್ರವನ್ನ ಹೇಳ್ಕೊಳ್ಬೇಕು. ಮತ್ತೆ ಈ ದಿನ ಶಾಖಾನ್ನವನ್ನ ನೈವೇದ್ಯವಾಗಿ ಅರ್ಪಿಸ್ಬೇಕು ತಾಯಿಗೆ. ಯಾ ದೇವಿ ಸರ್ವಭೂತೇಶು ಮಾ ಕಾಲರಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ತಾಯಿಯನ್ನ ಆರಾಧಿಸ್ಬೇಕು. ಹಾಗೆ ಓಂ ಕಾಳರಾತ್ರಿ ದೇವಿಯೇ ನಮಃ ಅಂತ ಹೇಳ್ಕೊಳ್ಬೇಕು. ಕಾಳರಾತ್ರಿ ದೇವಿಯು ಶನಿ ದೇವನನ್ನ ನಿಯಂತ್ರಿಸ್ತಾಳೆ. ಮನೋನ್ಮನಿ ಮಧ್ಯದಲ್ಲಿ ಧ್ಯಾನವನ್ನ ಮಾಡ್ಕೊಳ್ಬೇಕು. ಯಾರಿಗೆಲ್ಲ ತುಂಬಾ ಕಷ್ಟ ಇದೆ, ಹೊರಗಡೆ ಪರಿಹಾರ ಸಿಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ, ದುಷ್ಟ ಶಕ್ತಿಗಳಿಂದ, ನಕಾರಾತ್ಮಕವಾದ ಶಕ್ತಿಗಳಿಂದ ರಕ್ಷಣೆ ಸಿಗ್ಬೇಕು, ಕುಟುಂಬವನ್ನ ರಕ್ಷಿಸ್ಕೊಳ್ಬೇಕು, ನಮ್ಮ ದಾಂಪತ್ಯವನ್ನ ರಕ್ಷಿಸ್ಕೊಳ್ಬೇಕು, ಮಕ್ಕಳಿಗೆ ಪ್ರೊಟೆಕ್ಷನ್ ಕೊಡ್ಬೇಕು, ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ದುಷ್ಟ ಶಕ್ತಿಗಳ ಪ್ರಭಾವ ಇರಬಾರ್ದು, ನಕಾರಾತ್ಮಕವಾದ ಶಕ್ತಿಗಳ ಪ್ರಭಾವಕ್ಕೆ ಒಳಗಾಗಬಾರ್ದು ಅನ್ನೋರೆಲ್ಲರೂ ಸಹ ಕಾಳರಾತ್ರಿ ದೇವಿಯನ್ನ ಆರಾಧನೆ ಮಾಡ್ಕೊಳ್ಳಿ. ತುಂಬಾ ಒಳ್ಳೆಯ ಅದ್ಭುತ ಫಲವನ್ನ ಕೊಡ್ತಕ್ಕಂಥವಳು ಕಾಳರಾತ್ರಿ ದೇವಿ. ಇಂತಹ ಅದ್ಭುತ ಶಕ್ತಿ ದೇವತೆಯ ಆರಾಧನೆಯನ್ನ ಮಾಡಿಕೊಂಡು ಒಂದಿಷ್ಟು ದಿನ ಅಂತ ಮಾಡಿ ಆಕೆ ಎಲ್ಲರನ್ನು ರಕ್ಷಿಸ್ತಾಳೆ, ಎಲ್ಲರಿಗೂ ಒಳ್ಳೇದನ್ನ ಮಾಡ್ತಾಳೆ. ಪ್ರತಿಯೊಬ್ಬರು ಸಹ ತಪ್ಪದೆ ಈ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಇದನ್ನ ರಾತ್ರಿ ಸಮಯದಲ್ಲಿ ಆರಾಧನೆ ಮಾಡ್ಕೊಂಡ್ರೆ ತುಂಬಾ ಶಕ್ತಿ ಬರ್ತಕ್ಕಂಥದ್ದು. ಯಾಕಂದ್ರೆ ಕಾಲರಾತ್ರಿ ಯುದ್ಧವನ್ನ ಮಾಡ್ತಕ್ಕಂಥದ್ದು ರಾತ್ರಿ ಸಮಯದಲ್ಲಿ, ರಾಕ್ಷಸರನ್ನು ಸಂಹಾರ ಮಾಡ್ತಕ್ಕಂಥದ್ದು. ರಾತ್ರಿಯ ಸಮಯದಲ್ಲಿ ಮಿಕ್ಕೆಲ್ಲ ಜೀವಿಗಳು ವಿಶ್ರಾಂತಿಯನ್ನ ಪಡಿತಾ ಇರ್ತಾರೆ, ಆದ್ರೆ ರಾಕ್ಷಸರು ಓಡಾಡ್ತಕ್ಕಂಥ ಸಮಯ ಅದಾಗಿರುತ್ತೆ. ಹಾಗಾಗಿ ಆ ಸಮಯದಲ್ಲಿ ಕಾಲರಾತ್ರಿ ದೇವಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. 11-12 ಗಂಟೆಯಲ್ಲಿ ಕಾಲರಾತ್ರಿ ದೇವಿಯನ್ನ ಪೂಜಿಸ್ಕೊಂಡು ಮಂತ್ರಗಳನ್ನ ಹೇಳ್ತಾ ನೈವೇದ್ಯವನ್ನ ಅರ್ಪಣೆ ಮಾಡ್ತಾ ಆಕೆಗೆ ಭಕ್ತಿಯಿಂದ ನಮನಗಳನ್ನ ಮಾಡಿದ್ರೆ ಅವರಲ್ಲಿರ್ತಕ್ಕಂಥ ಮನೇಲಿರ್ತಕ್ಕಂಥ ಎಲ್ಲ ದುಷ್ಟ ಶಕ್ತಿಗಳು ನಾಶ. ಅದೇ ಇಲ್ಲಿ ಭಕ್ತಿ ಶ್ರದ್ಧೆ ಅನ್ನೋದು ಮುಖ್ಯ. ಒಳ್ಳೆಯ ಮನಸ್ಸಿನಿಂದ ಆಕೆಯನ್ನು ಆರಾಧನೆ ಮಾಡಿ ಯಾವುದೇ ರೀತಿಯ ಸಂದೇಹಗಳನ್ನ ಇಟ್ಕೊಳ್ಬಾರ್ದು. ಪ್ರತಿಯೊಬ್ರು ಈ ಒಂದು ದಿನನಾದ್ರೂ ಆ ಸಮಯದಲ್ಲಿ ಆರಾಧನೆ ಮಾಡ್ಕೊಳ್ಬೇಕು. ನಿದ್ದೆ ಅನ್ನೋದು ಬಿಟ್ರೆ ಆ ಸಮಯದಲ್ಲಿ ಒಂದು ದಿನ ಆರಾಧನೆ ಮಾಡ್ಕೊಳ್ಬೇಕು. ಆ ಶುಭಂಕರಿ ಎಲ್ಲರಿಗೂ ಶುಭವನ್ನೇ ಉಂಟು ಮಾಡ್ಲಿ.